Welcome back to Prajna Acharya YouTube channel.
ಅದೇ ಇವತ್ತು ನೀವು ಅದು ಹೇಳುದು.
ನೀನು ಹೇಳಿ ಹೇಳಿ ಸಾಕಾಗಿರ್ತದೆ ಅವರಿಗೆ. ನೋಡಿ ನೋಡಿ, ಅದೇ ಒಂದು ಕಾರ್ ಹತ್ರ ಎದುರು ಸೀಟಲ್ಲಿ welcome back to Prajna Acharya. ಅದು ಬಿಟ್ಟು ಬೇರೆ ಎಲ್ಲಿ ಹೇಳಿದ್ವಿ? ಅದೇ ಹೇಳುದಲ್ಲ.
ನೋಡು ಮಗಳೇ, ಅಪ್ಪ ಯಾಕೆ ಹಾಗೆಲ್ಲ ಹೇಳುದಂತ ಹೇಳು.
ಹೋ.
ನಂಗೆ ಮಗಳಿದ್ದಾಳೆ.
ನೋಡಿ, ಇಲ್ಲಿ ನಾವು ಲೈಟ್ ಎಲ್ಲ ಹಾಕಿದೀವಿ. ಸೊ ಇವಾಗ ರೀಲ್ಸ್ ಮಾಡ್ತಾ ಇದೀವಿ. ರೀಲ್ಸ್ ಮೇಕಿಂಗ್ ನಾವು ನಿಮಗೆ ತೋರಿಸ್ತೀವಿ. ಮಗಳು Acting ಮಾಡ್ತಾಳೆ ಇವತ್ತು.
ಒಂದು ಕೈಗೆ ಸಿಗುದಿಲ್ಲ, ಪುಟ್ಕಂತ ಓಡ್ತಾಳೆ. ಬರೀ.
ಪುಟ್ಕ ಬಾ ಪುಟ್ಕ.
ಹೌದು, ಹೌದಾ? ಹೌದು, ಬಾಯಿ. ಹಾ, ಬರ. ವಾವ್ ಗಿತ್ತು ನಮ್ಮ ಅದಿ ಅಮ್ಮಗೆ ಜಾತ.
ಅದೊಂದು ಸಾಂಗ್ ಇತ್ತಲ್ಲ, ಅಜಂತ ಎಲಿಗೆಂಟ್, ವಾ ವಾ ವಾ, ಹೇಗೆ?
So beautiful, so elegant, just looking like a wow.
ಹಾ,
So beautiful, just looking like a wow.
Wow, wow, wow.
ವಾ ವಾ, ಚಂದ ಚಂದ ಮಗಳು.
ನೀನು ಹೀಗೆಲ್ಲ ಮಾಡಿದ್ರೆ ನಾನು ಹೇಗೆ ಅಪ್ಪ? ವಾ ವಾ.
ಮಕ್ಕಳು ಈಗ ಹೇಗೆ ಶೂಟಿಂಗ್ ಮಾಡಬೇಕು ಅಂತ ನಾವು ಹೇಳ್ಕೊಡ್ತೀವಿ. ಮಕ್ಕಳು ಅವರು ಅವ್ರನ್ನ ಪಾಡಿಗೆ ಬಿಟ್ಬಿಡ್ಬೇಕು, ಅದೇ Acting. ನಾವು ತುಂಬ ಹಿಂಸೆ ಕೊಡ್ಬಾರ್ದು ಅವರಿಗೆ.
ಈಗ
ಅದು ಅಲ್ಲ, ಅದು ಬಟ್ಟೆ ಹಾಕುದಲ್ಲ. ಹಾ, ಈಗ ಮಗು ಮಗು ಅಲ್ಲಿ ಕುಚ್ಚಿ, ಅಲ್ಲಿ ಕುಚ್ಚಿ ಕುಚ್ಚಿ ಮಗಳ.
ರೆಡಿ ಇರ್ತದೆ, ಕುತ್ಕೊಳ್ಳಿ.
ಚಡ್ಡಿ ಹಾಕದೆ ಕೂರ್ತಾಳ ಅವಳು.
ಅಲ್ಲಿ ಅಲ್ಲಿ ಸ್ಟೆಪ್ ಅಲ್ಲಿ ಕುತ್ಕೋ, ಸ್ಟೆಪ್ ನೋಡ.
ಚಿನ್ನಮ್ಮ
ವಾ
ಚಿನ್ನಮ್ಮ, ಬಾ ಬಾ ಬಾ, ಬನ್ನಿ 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 ತೇಜ, ಬನ್ನಿ ತೇಜ, ಬನ್ನಿ ತೇಜ. ಇಲ್ಲಿ ಕುಚ್ಚಿ, ಇಲ್ಲಿ ಕುಚ್ಚಿ, ಇಲ್ಲಿ ಕುಚ್ಚಿ, ಇಲ್ಲಿ ಕುಚ್ಚಿ, ಇಲ್ಲಿ ಕುಚ್ಚಿ, ಇಲ್ಲಿ ಕುಚ್ಚಿ, ಕುಚ್ಚಿ ಕುಚ್ಚಿ, ಪಾಪ ಪಾಪಚ್ಚಿ.
ಪಾಪಚ್ಚಿ.
ಹಾ ಹಾ, ಹಾಗೆ ಸೂಪರ್.
ಹಾ, ಇಲ್ಲ ಇಲ್ಲ.
ಅಲ್ಲ ಅಲ್ಲ, ಯಾರೋ ಇವಳು. ಚಡ್ಡಿ ಬೇಡ ಮಗಳು, ಚಡ್ಡಿ ಬೇಡ ಮಗಳು. ಈಗ ಅವಳದಿಂದ ಫೇವ್ರೇಟ್ ಚಡ್ಡಿ.
ಚಡ್ಡಿ ಕೂಡ.
ಚಡ್ಡಿ ಬೇಡ ಬೇಡ ಚಡ್ಡಿ ಚಡ್ಡಿ ಮಗಳು. ಈ ಟೈಮಲ್ಲಿ ನಾವೇನ್ ಮಾಡ್ಬೇಕು, ಮಕ್ಕಳಿಗೆ ಅವರ ಪಾಡಿಗೆ ಬಿಟ್ಬಿಡ್ಬೇಕು. ಚಡ್ಡಿ ಬೇಡ ಇಟ್ಕೋಬೇಕು ಅಂತಿದ್ದಾರೆ, ಚಡ್ಡಿ ಇಟ್ಕೊಳ್ಳಿಕ್ಕೆ ಬಿಡ್ಬೇಕು. ಬನ್ನಿ ಮಗಳ, ಬನ್ನಿ.
ಚಡ್ಡಿ ತೆಗಿ, ಚಡ್ಡಿ ತೆಗಿ ಅಂತ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಹೇಳುದು? ಅಲ್ಲ, ನಂತರ ಹೇಳುವ ಬದಲು ನಿಮ್ಗೆ ತೆಗಿಬೋದಲ್ಲ.
ಹಾ ಸೂಪರ್. ತೆಗಿಯ ಅಕ್ಕ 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 ಅಕ್ಕ, ತೆಗ್ದಿ ತೆಗ್ದಿ. ಬನ್ನಿ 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 ಮಗಳು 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 ಮಗಳು.
Ready, 1 2 3 start.
ಇಲ್ಲಿ ಈಚೆ ಬಾ, ಈಚೆ ಬಾ. ಎಂತ ಸ್ಟಾರ್ಟ್ ಅಂದ್ರೆ ಹೋಗುದಿಲ್ಲ ಅವಳು.
ಹಾ? ಯಾರು ಹೀಗೆಲ್ಲ ಮಾಡಿದ್ದು Prasiddhi?
ಈಗ ಬರ್ಲಿಕ್ಕಿಲ್ಲ. ಮಕ್ಕಳು ಮಕ್ಕಳಾಗಿ ಇರಬೇಕು. ಮಕ್ಕಳು ಮಗಳು ಮಗಳು ಮಗಳು.
Prasiddhi, ಯಾರಿಗೆ ಚೆಲ್ಲಿದ್ದು? ಈಗ ನೋಡಿ ಇಲ್ಲಿ ಕುತ್ಕೋ, ಇಲ್ಲಿಂದ ಕೂ ಮಾಡ್ಬೇಕು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ಗಳು ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ.
ಇವಳಿಗೆ ಬೇಕು
ನೋಡಿ ಇಟ್ಟಿದ್ದದು.
ಅದು ಇವಳದ್ದು.
ಅವಾಗ ಎಷ್ಟು ಈಸಿಯಾಗಿ ಹೇಳಿದೆ, ನಮ್ಮ ಮಗಳು ಹೀಗೆ ನೋಡ್ತಾಳೆ, ಮುಗ್ದೋಯ್ತು. Prasiddhi, ನೀನು ಸುಪ್ರಸಿದ್ಧಿ ನಕ್ಕಿ ಆಗ್ಬೇಕು. ಓ
ಲಕ್ಕಿ.
ಅಲ್ಲಿ ಅಲ್ಲಿ ಜೋ ಮಾಡುದು, ಜೋ ಮಾಡುದು. ಹೋಗಿ ಹೋಗಿ ಹೋಗಿ.
ಬಾ ಇಲ್ಲಿ ಬಾ. ಇವಳಿಗೆ ಬೇಕಂತೆ ಅದು ಕನ್ನಡಕ ಕೊಡು ಇವಳಿಗೆ. Prasiddhi, ಇವಳದು ಕೊಡು.
Prasiddhi ಕನ್ನಡ. ಮಗಳು ಇಲ್ಲಿ ನೋಡಿ, ಮಗಳು ಮಗಳು ಇಲ್ಲಿ ನೋಡಿ. ಬಾ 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 ಬಾ.
ಓಕೆ.
ಅಮ್ಮ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಅಯ್ಯೋ, ಹೋಗು, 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 ಅಮ್ಮನ ನೋಡಿ, ಅಮ್ಮನ ನೋಡಿ.
ಈ ಮುದ್ದುಗುಮ್ಮ ಹಾತಲೆ ಕೇಳಿ, ಇದು ನನ್ಗೆ ನಾನೇ ಹಾಕೊಳ್ಳೋ ಲಾಲಿ. ಈ ಮುದ್ದುಗುಮ್ಮ ಹಾತಲೆ ಕೇಳಿ, ಇದು ನನ್ಗೆ ನಾನೇ ಹಾಕೊಳ್ಳೋ ಲಾಲಿ. ಹೇಳ್ಕೊಳ್ಳಿ ಹೇಳ್ತೀನಿ ನನ್ನ ಕತೆ. ತನಾನ ತನನನ ತನಾನ ತನನನನ ತನಾನ ತನನನ ತನಾನ ತನನನನ.
ಅದಲ್ಲ, ಈ ಸೈಡ್ ಇದ್ದು, ಈ ಸೈಡ್ ಇದ್ದು, ಇದು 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 ಕೀ ತಗೊಳ್ಳಿ.
ತಗೊಳ್ಳೋ, ತಗೊಳ್ಳಿ. ತಗೊಳ್ಳಿ ತಗೊಳ್ಳಿ ಮಗಳು.
ಇನ್ನೊಂದು.
ಕೊಡಿ ಕೊಡಿ, ಅಮ್ಮನಿಗೆ ಕೊಡಿ, ಅಮ್ಮನಿಗೆ ಕೊಡಿ. ಹಾ.
ತನಾನ ತನನನ ತನಾನ ತನನನನ ತನಾನ ತನನನ.
ಆ ಚಂದೊಂದು ಈ ಚಂದೊಂದು ಎಷ್ಟು ಬೇಕು ನಿಮ್ಮದು?
Prasiddhi, ಇಲ್ಲಿ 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 Prasiddhi.
ಒಂದೊಂದು ಎಕರೆ ಹತ್ ಹತ್ ಮೇಲೆ ಮೇಲೆ.
ಮೇಲೆ ಹತ್ತು, ಮೇಲೆ ಹತ್ತು, ಹತ್ತು ಹತ್ತು. ಬಾ ಪಾಪ, ಎಷ್ಟು ಕಷ್ಟ.
ತೆಗ್ದ್ಯಾ? ತೆಗಿ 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 ಮಾಡು, ಮತ್ತೆ ಕಟ್ ಮಾಡು.
ಹಾಂ, ಅಷ್ಟು ತೆಗ್ದ್ರೆ. ಹಾಂ, ರೆಡಿ.
ಬಾ, ಮೇಲೆ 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 ಹತ್ತು.
ಈಚೆಂದ ಬನ್ನಿ, ಈಚೆಂದ ಬನ್ನಿ, ಎದುರು ಸ್ಟ್ರೈಟ್ ಇಂದ ಬನ್ನಿ.
ಅಮ್ಮನ ಬಾಯಿಗೆ ಕೊಡು, ಅಮ್ಮನ ಬಾಯಿಗೆ, ಅಮ್ಮನ ಬಾಯಿಗೆ ಹಾಕಿ.
ರೆಡಿ. ಹಾಂ, ಮೇಲೆತ್ತು. ಹಾಂ, ಬಾಯಿಗೆ ಹಾಕು, ಬಾಯಿಗೆ ಹಾಕು, ಬಾಯಿಗೆ ಹಾಕು. ಅಲ್ಲಿ ಅವಳ ಬಾಯಿಗೆ. ಹಾಂ, ಹೋಗು ಹೋಗು ಹೋಗು.
ಅಣ್ಣ, ಸಖತ್ Acting ಮಾಡ್ತಿದ್ದೆ ಕಣ.
ಹೀಗೆಯಾ?
Prasiddhi ಕೀ ತಕೊಂಡ್ ಬಾ Prasiddhi.
ಎದ್ ನಿಲ್ಸು.
ಕೊಡ್ತೇನೆ.
ಅಮ್ಮಂದು ಫೋನ್ ಕೊಡ, ಅಮ್ಮಂದು ಫೋನ್ ಕೊಡ, ಕೊಡ. ಹೋಗ್ಲಿಕ್ಕುಂಟಲ್ಲ, ಮತ್ತೆ ನನಗೆ ಸ್ಕ್ರೀನ್ ಗಾರ್ಡ್ ಮತ್ತೆ ನನಗೆ ನನ್ನ ಮೊಬೈಲ್ ಕವರ್ ಎಲ್ಲ ತೆಗೆದಿಸ್ಕೊಡಿ.
ದೂರ ಹಾಳೋಗ.
ನೀವೇ ತಗೋತ್ಕೊಳ್ಳಿ, ನಾ ರಿಕ್ಷಾದಲ್ಲಿ ಹೋಗುವೆ. ಯಾವಾಗ್ಲೂ ಎಷ್ಟು ಹೇಳುದು ಹೋಗುವ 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 ಅಂತೇಳಿ.
ಹೋಗು ಹೋಗು ಅಂದ್ರೆ ಎಷ್ಟು ಸಲ ನಿನ್ನೆ ಹೋಗಿದ್ದು ನಾನು.
ಮನೆಗೆ ಅಮ್ಮನ ಮನೆಗೆ ಕರ್ಕೊಂಡು ಹೋಗೋದು ಎಷ್ಟು ದಿವಸ ಆಯ್ತು ಪಾಪ. ನಿನ್ನೆ ಅಮ್ಮ ಕೇಳುವಾಗ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತುಂಟಾ. ಅವರು ಕಾದು ಕಾದು ಅವರೇ ಬಂದಿದ್ದಾರೆ ಮೊಮ್ಮಗಳನ್ನು ನೋಡ್ಲಿಕ್ಕೆ,
ನಿನ್ನ ನೋಡ್ಲಿಕ್ಕಲ್ಲ, ಇವಳನ್ನ ನೋಡ್ಲಿಕ್ಕೆ ಒಂದು.
ಕುಳ್ಳಿಯನ್ನು ನೋಡ್ಲಿಕ್ಕೆ.
ಯಾವಾಗ್ಲೂ ವಿಡಿಯೋ ಕಾಲಲ್ಲಿ ಮಾತಾಡ್ತಿರ್ತಿ.
ವಿಡಿಯೋ ಕಾಲ್ ಮಾತಾಡಿದ್ರೆ
ಆಯ್ತು, ಮುಗೀತು ಅಲ್ಲಿಗೆ.
ಈಗ ನೀವು ಇಲ್ಲಿದ್ದೀರಲ್ಲ, ಒಂದು ಈಗ ಡೈಲಿ ಅತ್ತೆ ಮಾವ ಬರ್ತಾರೆ. ಒಂದು ವೇಳೆ ಅವ್ರು ಬರದಿದ್ರೆ ನಿಮ್ಗೆ ಆಗುದಿಲ್ಲ ಒಮ್ಮೆ ಮನೆಗೆ ಹೋಗುವ ಮನೆಗೆ ಹೋಗುವ ಅಂತ. ಹಾಗೆ ನಾನು 5 ವರ್ಷ ನನ್ನ ಮನೆಯನ್ನು ನಾನು ಬಿಟ್ಟು ನಿಮಗೋಸ್ಕರ ನಾನು ಬಂದಿದ್ದೇನೆ. ಒಂದು ಕರುಣೆ ಉಂಟು ನಿಮಗೆ. ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಒಮ್ಮೆ ಆದ್ರೂ ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ನಿಮ್ಗೆ?
ಎಲ್ರು ಹೇಳ್ತಾರೆ ಒಂದು ಮಗು ಆದ್ಮೇಲೆ ತವರು ಮನೆನ ಮರ್ತೋಗುತ್ತೆ ಅಂತ. ನಿಂಗೆ ಯಾವಾಗ ಮರ್ತೋಗುದ?
ಅದು ಹೇಗೆ ಮರ್ತೋಗುದು? ಎಂತದ್ದು ಇದ ಅದು ಮರ್ತೋಗ್ಲಿಕ್ಕೆ?
ಮರ್ತೋಗುದು ಮೀನ್ಸ್
ನಾನು ಹುಟ್ಟಿ ಬೆಳೆದು ಬಂದವರ ಮರ್ತೋಗುದು ಅದು ಯಾರದು ಹೇಳಿದವರು?
ಮರ್ತು, ಏಯ್ ಸುಮ್ಮನೆ
ಎಂತದು ನಿಮ್ಮದೊಂದು ಆ ಡೈಲಾಗ್ನ ವಾಪಸ್ ತಗೊಳ್ಳಿ, ಆ ಡೈಲಾಗ್ನ ವಾಪಸ್ ತಗೊಳ್ಳಿ.
ಮರ್ತೋಗುದಂದ್ರೆ ಹಾಗಲ್ಲ, ಜಾಸ್ತಿ ಹೋಗೋದು ಕಮ್ಮಿ ಆಗ್ತದೆ ಅಂತ.
ಇದಕ್ಕೆ ನಾನು ಒಪ್ಪುದಿಲ್ಲ. ಇಲ್ಲ ಅತ್ತೆ, ನೀವು ಅಮ್ಮನ ಮನೆಗೆ ಹೋಗುದಿಲ್ವಾ?
ಅವರು ಹೋಗುದೇ ಇಲ್ಲ, ಎಷ್ಟು ವರ್ಷ ಆಯ್ತು ಹೋಗದೆ.
ಎಂತದು ವರ್ಷ ಆಯ್ತು? ಮೊನ್ನೆ ರಾತ್ರಿ ಯಾರು ಹೋಗಿ ಬಂದದ್ದು?
ವರ್ಷಕ್ಕೊಮ್ಮೆ.
ವರ್ಷಕ್ಕೊಮ್ಮೆ ಇದೇ ಸುಳ್ಳು ಹೇಳುದಾಯ್ತಾ?
ಆಗ ಅಮ್ಮ ಹೇಳ್ತಿದ್ದಾರೆ ವರ್ಷಕ್ಕೆ.
ಅವರು ಮೊನ್ನೆ ಹೋಗಿ ಬಂದಿದ್ದಾರೆ,
ಮೊನ್ನೆ ಅದು ಪೂಜೆ ಇತ್ತು ಅಂತ ಹೋದ್ದು. ನಾವು ಪೂಜೆ ಇರುವಾಗ ಹೋಗುದಿಲ್ವಾ?
ನವರಾತ್ರಿಗೆ ಹೋಗಿ ಬಂದಿದ್ದಾರೆ.
ಈ ಸುಮ್ಮನೆ ಸುಮ್ಮನೆ ನಾವು ನೋಡ್ಬೇಕು ಅಂತ.
ಇಲ್ಲಿ ನವರಾತ್ರಿಗೆ ಹೋಗಿ ಬಂದು ಕತ್ತಲೆಗೆ ಹೋಗಿ ಬಂದಿದ್ದಾರೆ.
ಸುಮ್ಮನೆ ಅಂತ ಹೇಳಿ ಆಗ್ತದ?
ಅವರ ಮಗನಿಗೆ ಮಗು ಆದ್ರೆ ಸಹ ಅವರು ಹೋಗ್ತಾರೆ. ಹಾಗಾದ್ರೆ ನಾನು
ನೀನು ಹೋಗ್ಲಿಕ್ಕೆ ಅಲ್ಲಿ ಏನಾದ್ರೂ ಪೂಜೆ ಅಥವಾ ಏನಾದ್ರೂ ಇದ್ರೆ ಹೋಗ್ಬೋದು.
ಯಾರು ಹೇಳಿದ್ದದು ಪೂಜೆ ಇದ್ರೆ ಮಾತ್ರ ಹೋಗಿ ಬನ್ನಿ ಅಂತ?
ಅಮ್ಮ ಏನಾದ್ರೆ ಕೇಳು, ಮನೆಯವರಿಗೆ ಒಂದು ಪೂಜೆಗೆ.
ಇಲ್ಲ, ಅತ್ತೆ ಮೊನ್ನೆ ಹೋಗಿಲ್ಲ ನೀವು? ಸುಮ್ಮನೆ ಹೋಗಿ ನೋಡಿ ಬಂದಿದ್ದಾರೆ ಅವರ ಆ ತಮ್ಮನವರನ್ನೆಲ್ಲ ನೋಡಿ ಬಂದಿದ್ದಾರೆ. ಹಾಗೆ ಹೋಗ್ತಾ ಇರ್ಬೇಕು ವರ್ಷಕ್ಕೊಮ್ಮೆ, ತಿಂಗಳಿಗೊಮ್ಮೆ. ಅಂತ ಅಬ್ರೋಡಲ್ಲಿ ಇರುದಾ?
ವರ್ಷಕ್ಕೊಮ್ಮೆ ತಿಂಗಳಿಗೊಮ್ಮೆ ಅಂತ ಯಾರಮ್ಮ ಹೇಳಿದ್ರು? ಏನಾದ್ರು ಪೂಜೆ ಅಥವಾ ಎಂತದಿದೆ.
ಎಂತಗೆ ಅದು?
ಸುಮ್ಮನೆ ಯಾರು ಹೋಗ್ತಾರಾ?
ಎಂತ
ಸುಮ್ಮನೆ ಎಂತಕ್ಕೆ ಹೋಗ್ಬೇಕಾ? ಸುಮ್ಮನೆ ಅಂತೆ.
ಇದೇ ಮಾತಾ, ಇದೇ ಮಾತಾ, ಇದೇ ಮಾತಾ.
ಎಂತ ಮಾಡ್ತಿ? ಹಾಗೆಲ್ಲ ಹೇಳ್ಬಾರ್ದು, ನಂಗೆ ಭಯ ಆಗ್ತದೆ. ತಿಂಗಳಿಗೆ ಒಮ್ಮೆ ಹೋಗುವ
ಆ ಭಯ ಇರ್ಬೇಕು.
ಭಯ ಇಲ್ಲ ಅದೇ ಎಂತ.
ಡ್ಯಾನ್ಸ್ ಡ್ಯಾನ್ಸ್ Prasiddhi ಡ್ಯಾನ್ಸ್. ತಿಂಗಳಿಗೊಮ್ಮೆ ಹೋಗುವ ಅಂತ ಹೇಳಿದ್ದಾರೆ ಅಪ್ಪ.
ಅವಳಿಗೆ ಬೇಜಾರಾಗ್ತದೆ ಅಜ್ಜಿ ಮನೆ.
ಯಾರಾದ್ರೂ ಅನ್ಕೊಳ್ಳೋರು ನಾನು ಗಂಡನ ಮೇಲೆ ಇದು ಮಾಡ್ತೇನೆ ಅಂತ.
ಎಂದು ಅದು ಹೇಳ್ಬೇಕಾ? ನೋಡಿದ್ರೆ ಗೊತ್ತಾಗುದಿಲ್ವಾ? ನೋಡಿದ್ರೆ ಗೊತ್ತಾಗುದಿಲ್ವಾ?
ಎಂತ ಗೊತ್ತಾಗ್ತದೆ ನಿಮ್ಗೆ ನೋಡಿದ್ರೆ?
ನೀನು ಅದನ್ನ ಇದು ಮಾಡ್ತೀಯ.
ನನ್ನದು ಬಾಯಿ ಮಾತ್ರ ಬೊಂಬೈ, ಮನಸ್ಸು ಮಗುತರ. ಹೇಳಿ ಹಾಗೆ.
ಕರ್ಮ ಅದು ಹೇಳಿ ಅಂತ ಹೇಳುವುದ್ರಲ್ಲೇ ಗೊತ್ತಾಗ್ತದೆ.
ಹೋದಲ್ಲ, ನನ್ನ ಹತ್ರ ಯಾರು ಮಾತಾಡಿಸುದಿಲ್ಲ, ನಿಮ್ಮ ಹತ್ರ ಮಾತ್ರ ಮಾತಾಡಿಸ್ತಾರೆ. ಅದು ಇವ್ರ ಹತ್ರನೇ ಬಂದಿರ್ತಾರೆ. ಅವ್ರ ಹತ್ರ ಮಾತಾಡ್ಲಿಕ್ಕೆ ಸ್ವಲ್ಪ ಭಯ ಆಗ್ತದೆ ಅಂತೇಳಿ ನನ್ನನ್ನೊಂದು ವಿಲನ್ ಮಾಡಿಟ್ಟಿದ್ದಾರೆ ಮಾರ್ರೆ.
ನೀವು ವಿಲನ್ ಥರ ಪ್ರಾಜೆಕ್ಟ್ ಹೇಗಿರ್ತದೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಹೇಗಿರ್ತಾರೋ ಹಾಗೆ ಕಾಣ್ತಾರೆ. ನಮ್ಮಲ್ಲಿ ಸಹ ಹಾಗೆ.
ಹೇಗಿರ್ತಾರೋ ಹಾಗೆ ಕಾಣ್ತಾರೆ. ಬಟ್ ನೀವು ನನಗೆ ಪ್ರತಿಯೊಂದು ವಿಡಿಯೋದಲ್ಲಿ ನನ್ನನ್ನು ಹಾಗೆ ತೋರಿಸಿ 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 ನಾನೊಂದು ವಿಲನ್ ಆಗಿ ಹೋಗಿದ್ದೇನೆ.
ನೀನು ಇರೋದೇ ನಾನೇ ಅಂತ ನನಗೆ ಅದು ಇನ್ಸ್ಪಿರೇಷನ್ ಎಲ್ಲಿಂದ ಬರೋದು? ರಿಯಲ್ ಲೈಫಲ್ಲಿ ತಾನೆ. ರಿಯಲ್ ಲೈಫಲ್ಲಿ ನೀ ಹೇಗಿದ್ದಿ ಅದನ್ನೇ ನಾನು ತೋರಿಸ್ತೇನೆ.
ಅಯ್ಯೋ ಮಗು ಬಿದ್ದಿದೆ ಅಲ್ಲಿ, ಮಗು ಬಿದ್ದಿದೆ,
ಅಯ್ಯೋ, ಇವಳ ಕತೆ ಯಾರು ಕೇಳೋರಿಲ್ಲ ಪಾಪ.
ಅವಳು ನಾವು ಅವಳನ್ನು ಅಬ್ಸರ್ವ್ ಮಾಡುದೇ ಇಲ್ಲ ಅಂತೇಳಿ ಅಲ್ಲೋಗಿ ಸುಮ್ಮನೆ ಮಲಗಿ ಬಿದ್ದಾಗೆ ಆಕ್ಟ್ ಮಾಡ್ತಿದ್ದಾಳೆ. ಅಪ್ಪನ ಮಗಳೇ ಆಕ್ಟಿಂಗ್ ಅಲ್ಲಿ.
ಅಯ್ಯೋ ಅಯ್ಯೋ ಕಷ್ಟ ಆಗ್ತಿದೆ.
ಎದ್ದಲಿಕ್ಕಾಗ್ತಿಲ್ಲ ಮಗುಗೆ. ಬನ್ನಿ ಯಾರು ಯಾರು ಮಗಳೇ ಯಾರು?
ಅಬ್ಬಾ.
ಅದಾ ಜೋರ್ ಮಾಡು ಜೋರ್ ಮಾಡು ಜೋರ್ ಮಾಡು ಜೋರ್ ಮಾಡು. ಆಯ್ತು ಸರಿ.
ಎಷ್ಟು ದೊಡ್ಡ ಲಾಗ, ಸಾಕು ಎಂಡ್ ಮಾಡು.
ನಿಮ್ಗೆ ಬೋರ್ ಆಗ್ತುಂಟಾ?
ನಂಗೆ ಬರಕ್ತದೆ. ಅದು ಹೇಗೆ ನೋಡ್ತಾರೆ ನಿನ್ನ ಸಬ್ಸ್ಕ್ರೈಬರ್ಸ್?
ನೀವು ನನ್ನನ್ನು ಎಂತಂತ ಅನ್ಕೊಂಡಿದ್ದೀರಿ?
ಲಾಗರ್ ಲಾಗರ್.
ಇಲ್ಲಿ ಕೊಡಿ ಸ್ವಲ್ಪ ನೋಡಿ. ನೀವು ನನ್ನನ್ನು ಒಬ್ಬಳ ಮುಖ ನೋಡಿ ವಿಲನ್ ಅಂತ ಅನ್ಕೊಳ್ಳೋದಲ್ಲ, ಎಲ್ಲಿ ನೋಡಿ ಒರಿಜಿನಲ್ ಮುಖ.
ಇದು ವಿಲನ್ ಫೇಸ್ ಅಂತ ಅನಿಸ್ತದ. Hero hero material.
ಹೇಗೆ ಕೂಗುದು ಕೂಗುದು? ಕಣ್ಣೆಲ್ಲಿ ಕಣ್ಣು? ಮೂಗೆಲ್ಲಿ ಮೂಗು?
ಮೂಗು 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 ಜೋಶು ಮೂಗು.
ಅವಳಿಗೆ ಮೂಗು ಕಣ್ಣೆಲ್ಲ ಅವಳು ತೋರಿಸ್ತಿಲ್ಲ, ಬೇರೆಯವ್ರು.
ಅಮ್ಮ ಒಬ್ಬ ವಾಸನೆ.
ಅದು ವಾಸನೆ, ಅದು ವಾಸನೆ, ವಾಸನೆ, ತುಂಬಾ ವಾಸನೆ.
ಬಾಯ್ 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 ಬಾಯ್. ಕವಿ ಗಿವಿ ಆ ತಲೆ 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 ಆ ಕೈ ಕೈ ಆ ಕೈ ಕಟ್.
ಕಿವಿ, ಕವಿ, ತಲೆಯಲ್ಲಿ, ಕೈ ಕೈ, ಕಾಲು ಕಾಲು ಕಾಲು. ಬಾಯಿ ಮುಚ್ಚು, ಬಾಯಿ ಮುಚ್ಚು, ಬಾಯಿ ಮುಚ್ಚು.
ಓ ಬಾಯಿ ಮುಚ್ಚು ಬಾಯಿ ಮುಚ್ಚು.
ಅದು ಮೂಗು ಮುಚ್ಚಿದವಳು, ಬಾಯಿ ಮುಚ್ಚದಲ್ಲ, ಮೂಗು ಮುಚ್ಚು.
ಕೈ ಕಟ್ಟು ಕೈ ಕಟ್ಟು.
ಅಣ್ಣಂದು ಕೈ ಹೇಗೆ ಆಯಾಗಿದ್ದು? ಓ ದೇವಾ,
ಓ ಅಯ್ಯೋ ಅಯ್ಯೋ.
ಓ ಬಾಬೆ ಬಿದ್ದಿದೆ.
ಇದಾಗಿತ್ತು ಇವತ್ತಿನ ಈ ಲಾಗ್. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಬೇರೆ ಆಯ್ತಲ್ಲ, ಎಂಡಲ್ಲ, ಎಂಡ್ ಮಾಡ. ಮತ್ತೆ ಇಷ್ಟುದ್ದ ಬೋರ್ ನಿಂದು 8 ನಿಮಿಷವೇ ಬೋರ್ ಆಗ್ತದೆ. ಅಯ್ಯೋ
ಗೈಸ್ ಗೈಸ್, ನನಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಆಯ್ತಾ? ಹಾ, ಇವರ ಇದನ್ನೆಲ್ಲ ನಿಲ್ಲಿಸ್ಬೇಕು.
ಓಹೋ ಓಹೋ ಅದರಲ್ಲಿ
ನನಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಆಯ್ತಾ?
ಓಕೆ, ಲೈಕ್ ಮಾಡಿ.
ಇದರಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ನಿಮ್ಗೆ ಅನಿಸ್ತದೆ?
ಎಲ್ಲದರಲ್ಲೂ ಅದೇ. ಇದರಲ್ಲಿ ಯಾರು ಇದೆ?
ನಂದೇ ಸರಿ, ನಂದೇ ಸರಿ ಅಂತ ಹೇಳ್ತಿದ್ದಾನೆ.
ನಮ್ಮಲ್ಲಿ ನಾನು ಹೀರೋ, ನಾನು ಹೀರೋ, ನೀನು ವಿಲನ್, ಇವಳು ಹೀರೋಯಿನ್.
ಅವಳು ಹೀರೋಯಿನ್ ಓಕೆ, ನಾನು ವಿಲನ್ ಆದ್ರೂ ಓಕೆ, ನೀವು ಹೀರೋ.
ಎಸ್, ಇದಾಗಿತ್ತು ಇವತ್ತಿನ ಈ ಲಾಗ್. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ನನ್ನ ಲೋಕಲ್ಲ, ನಾನು ಹೇಳ್ತೇನೆ, ನೀವೆಂತ ಹೇಳೋದು?
ಆಯ್ತು ಹೇಳು.
ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಅವಳು ಫಸ್ಟ್ ನನಗೆ ಊಟ ಕೊಡು ಅಂತ ಹೇಳ್ತಿದ್ದಾಳೆ.
ಊಟ ಕೊಡ.
Okay, bye.